ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಪ್ಲೀಸ್ ಒಂದು ಲೈಕ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ಉಪಯುಕ್ತವಾಗಿರುವ ನಮ್ಮ ಮನೆಗೆ ದೃಷ್ಟಿ ಆಗಿರ್ಬೋದು, ಇಲ್ಲ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ನಮಗೆ ಕೆಟ್ಟ ಕಣ್ಣು ದೃಷ್ಟಿ ಆಗಿರ್ಬೋದು, ಇದು ಒಂದು ನಿಮಗೆ ಉಪಯುಕ್ತ ಮಾಹಿತಿ ಆಗಿರುತ್ತೆ. ಇದು ಈ ವಿಡಿಯೋನ ಯಾರೂ ಕೂಡ ಮಿಸ್ ಮಾಡ್ದಲೇ ನೋಡಿ ಸ್ನೇಹಿತರೆ, ಎಲ್ಲೂ ಮಧ್ಯದಲ್ಲಿ ಸ್ಕಿಪ್ ಮಾಡ್ದಲೇ ಕೊನೆ ತನಕ ಈ ವಿಡಿಯೋವನ್ನು ನೋಡಿ. ಯಾರು ಕೂಡ ಈ ಥರ ಒಂದು ಉಪಯುಕ್ತವಾಗಿರುವ ವಿಡಿಯೋ ಯಾರು ಸಹ ಇದರ ಬಗ್ಗೆ ಮಾಹಿತಿ ನಿಮಗೆ ಹೇಳ್ಕೊಡಲ್ಲ. ಯಾಕೆ ಅಂದರೆ ಅವರು ಚೆನ್ನಾಗಾಗ್ಬಿಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಯಾರು ಈ ಥರ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡೋದಿಲ್ಲ ಸ್ನೇಹಿತರೆ. ಆದರೆ ನಾನು ಇದರ ಬಗ್ಗೆ ಪ್ರತಿ ಒಂದು ವಿಷಯನೂ ಸಹ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆದರೆ ನೀವು ಮಾಡಬೇಕಾಗಿರೋದು ಇಷ್ಟೇ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಅವರು ಕಮೆಂಟ್ ಹಾಕಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗ್ದಲೇ ನನ್ನ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದೀರಾ, ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ ಸ್ನೇಹಿತರೆ. ನಾನು ಏನು ಈ ವಿಡಿಯೋನ ತೋರಿಸ್ತಾ ಇದ್ದೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮನುಷ್ಯನಿಗೆ ದೃಷ್ಟಿ ತಗಲದಲೇ ಇರೋ ಕಲ್ಲು ಅಂತ ಹೇಳ್ತೀವಿ. ಇದರ ಹೆಸರು ಸ್ಫಟಿಕ ಅಂತ ಕರಿತೀವಿ. ಇದು ತುಂಬ ಅಂದರೆ ತುಂಬಾ ಒಳ್ಳೆಯದು. ಕೆಲವರಿಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಇದನ್ನು ಮನೆ ಮುಂದೆ ಆಗಲಿ, ಇಲ್ಲ ನೀವು ವ್ಯಾಪಾರ ಮಾಡೋ ಸ್ಥಳದಲ್ಲಾಗಲಿ, ಇಲ್ಲ ಅಕಸ್ಮಾತ್ ಮನೆ ಮುಂದೆ ಕಟ್ಟೋಕ್ಕೆ ಜಾಗ ಇಲ್ಲ ಅಂದರೆ ಈ ಬಂದಿದ್ದ ಜನ ಬಂದಿದ್ದ ತಕ್ಷಣ ಎದುರುಗಡೆ ನೋಡೋ, ಯಾರು ಕಣ್ಣು ಸಡನ್ನಾಗಿ ನಮ್ಮ ಮನೆಗೆ ಬಂದಾಗ ನೋಡ್ತಾರೆ, ಆ ಥರ ಕಾಣೋ ಥರ ಇಡೋ ಅಂಥ ಜಾಗದಲ್ಲಿ ಇಡಬೇಕಾಗುತ್ತೆ. ಏನೇ ಒಂದು ನಮ್ಮ ಮನೆಗಳಿಗೆ ಮಾಟ ಮಂತ್ರ ಆಗಲಿ, ಯಾವುದೇ ಕೆಟ್ಟ ದೃಷ್ಟಿ ಆಗಲಿ, ಏನೋ ಒಂದು ನಾವು ಏನು ಅಂದ್ಕೊಂಡಿರ್ತೀವಿ, ಒಂದು ಕೆಲಸ ಅಂದ್ಕೊಂಡಿರ್ತೀವಿ, ಅದು ಆಗೋದೇ ಇಲ್ಲ. ನಮಗೆ ಯಾರಾದರೂ ಹಣ ಕೊಡಬೇಕು, ಅವರು ನಮಗೆ ಹಣ ವಾಪಸ್ ಕೊಡ್ತಾ ಇಲ್ಲ, ನಮಗೆ ಏನು ಪ್ರಾಬ್ಲಮ್ಸ್ ಇರುತ್ತೆ, ನಮ್ಮ ಮನೇಲಿ ಏನು ಕಷ್ಟ ಅನ್ನೋದಿರುತ್ತೆ, ಅದನ್ನೆಲ್ಲ ನಿವಾರಣೆ ಮಾಡುವಂತಹದ್ದು ಈ ಸ್ಫಟಿಕ ಕಲ್ಲು. ಅದಕ್ಕೋಸ್ಕರ ಹೇಳೋದು, ಇದನ್ನು ಮನೆ ಮುಂಭಾಗದಲ್ಲಿ ಕಟ್ಟಬೇಕು ಸ್ನೇಹಿತರೆ. ಎಷ್ಟೋ ಜನ ಇದನ್ನು ತಪ್ಪು ರೀತಿಯಲ್ಲಿ ಕಟ್ತಾರೆ, ಒಂದು ಬಟ್ಟೆಲಿ ಹಾಕಿ ಕಟ್ತಾರೆ. ಈ ಕಲ್ಲನ್ನು ಇಲ್ಲ ರೆಡ್ ಕಲರ್ ಬಟ್ಟೆನೋ ಇಲ್ಲ ವೈಟ್ ಕಲರ್ ಬಟ್ಟೆನೋ ಆ ಥರ ಬಟ್ಟೆಗಳಲ್ಲಿ ಸಹ ಇದು ಕಟ್ಟಬಾರ್ದು. ಇದನ್ನು ಯಾವುದೇ ರೀತಿಯಲ್ಲಿ ಆಗಲಿ ನಾವು ಬಟ್ಟೆಯಲ್ಲಿ ಕಟ್ಟಿ ಕಟ್ಟಬಾರ್ದು. ಇದು ಡೈರೆಕ್ಟಾಗಿ ನಾವು ಇದೇ ರೀತಿಯಲ್ಲೇ ಕಟ್ಟಬೇಕಾಗುತ್ತೆ. ನಮ್ಮ ಮನೆ ಮುಂದೆ ಎಷ್ಟೋ ಜನ ಬರ್ತಾರೆ, ನೆಂಟರಿಷ್ಟರು ಬರ್ತಾರೆ, ಅಕ್ಕಪಕ್ಕದವ್ರು ಬರ್ತಾರೆ. ಅವ್ರು ಬರೋರ ಕಣ್ಣು ಈ ಕಲ್ಲಿನ ಮೇಲೆ ಬೀಳಬೇಕಾಗುತ್ತೆ. ನಮಗೆ ಅವರ ಕೆಟ್ಟ ದೃಷ್ಟಿ ನಮ್ಮ ಮನೆ ಮೇಲೆ ಆಗಲಿ, ನಮ್ಮ ಮನೆಯವ್ರ ಮೇಲಾಗಲಿ ಬೀಳೋದಿಲ್ಲ. ಏನೇ ಒಂದು ಕೆಟ್ಟ ದೃಷ್ಟಿ ಆದ್ರೂ ಸಹ ನಮಗೆ ಬೀಳ್ದಲೆ ಅದು ಮನೆಯಿಂದ ಹೊರಗೇನೆ ಹಾಗೆ ನಮ್ಮ ದೃಷ್ಟಿ ಹೊರಗಡೆನೇ ಹೋಗ್ಬಿಡುತ್ತೆ, ಮನೆ ಒಳಗಡೆವರೆಗೂ ಬರಲ್ಲ. ಮತ್ತು ಮನೇಲಿರುವ ಜನರಿಗೆ ಯಾವುದೇ ರೀತಿಯ ಹಾನಿ ಆಗಲಿ ತೊಂದರೆ ಆಗಲಿ ಆಗೋದಿಲ್ಲ. ಅದಕ್ಕೋಸ್ಕರ ಇದನ್ನು ಕಟ್ಟೋದು. ಇದು ಈ ಕಲ್ಲು ಎಲ್ಲಿ ಸಿಕ್ಕುತ್ತೆ ಅಂತಂದರೆ, ಇದು ದೇವ್ರ ಸಾಮಾನೆಲ್ಲ ಸಿಗ್ತಾವಲ್ಲ, ಗಂಧದ ಕಡ್ಡಿ, ಅರಿಶಿನ, ಕುಂಕುಮ ಅಂಗಡಿಗಳು, ಗದ್ರಿಗೆ ಅಂಗಡಿ ಅಂತ ಹೇಳ್ತೀವಲ್ಲ, ಅಂದರೆ ಬನ್ಸಾರಿ ಅಂಗಡಿ ಅಂತ ಕರಿತೀವಲ್ಲ, ಗ್ರಂಥಿಗೆ ಅಂಗಡಿಗಳಲ್ಲಿ ಇದು ಸಿಕ್ಕುತ್ತೆ. ಇದು ಸಹ ಒಂದು ಅಂಗಡಿಗಳಲ್ಲಿ ಸಿಕ್ಕುತ್ತೆ, ಒಂದೊಂದು ಅಂಗಡಿಗಳಲ್ಲಿ ಸಿಕ್ಕಲ್ಲ. ನನಗೂ ಕೂಡ ನಮ್ಮನೆ ಹತ್ರ ಇರೋ ಅಂಗಡಿಗಳಲ್ಲಿ ಇದು ಸಿಕ್ಕಿಲ್ಲ. ನಾನು ಸಹ ಇದನ್ನು ಹುಡುಕಿ ಕೆಲವೊಂದು ಅಂಗಡಿಗಳಲ್ಲಿ, ಗದ್ದಿಗೆ ಅಂಗಡಿಗಳಲ್ಲಿ ಹೋಗಿ ಕೇಳಿ ಮಾಡಿ ತಗೊಂಡು ಬಂದೆ. ಅದೇ ಪೂಜಾ ಸಾಮಾನುಗಳು ಸಿಕ್ಕುತ್ತಲ್ಲ ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ, ನಾನು ಮಲ್ಲೇಶ್ವರಮಲ್ಲಿ ತಗೊಂಡು ಬಂದೆ. ಮನೆಗೆ ಏನು ಕೆಟ್ಟದು ಅಂತ ಆಗುತ್ತೆ, ಕೆಟ್ಟ ದೃಷ್ಟಿಗಳು ಏನಾರ ದೃಷ್ಟಿ ಆಗಿದೆ ಅಂತಂದರೆ ಈ ಕಲ್ಲು ನಾವು ಕಟ್ಟಿರ್ತೀವಲ್ಲ, ಈ ಕಲ್ಲೇ ಸಹ ಕರಗಿ ಹೋಗುತ್ತೆ ಸ್ನೇಹಿತರೆ. ಕಲ್ಲು ತುಂಬಾ ವೆಯ್ಟ್ ಇದೆ ಸ್ನೇಹಿತರೆ. ಎಷ್ಟೋ ಜನ ದೃಷ್ಟಿ ಬಿದ್ದಿರುತ್ತೆ. ಈಗ ಏನು ಕೆಟ್ಟ ದೃಷ್ಟಿ ಬೀಳುತ್ತೋ ಅದೆಲ್ಲ ಈ ಕಲ್ಲು ಮೇಲೆ ಬಿದ್ದು ಈ ಕಲ್ಲೇ ಕರ್ಗೋಗುತ್ತೆ ಸ್ನೇಹಿತರೆ. ಇದನ್ನು ಕಟ್ಟೋಕ್ಕೆ ಒಂದು ಕಪ್ಪು ದಾರ, ಕಾಟನ್ ದಾರದಲ್ಲಿ ಕಟ್ಬೋದು. ನಾನು ಇದನ್ನು ಈ ಬೂದು ಗುಂಬಳಕಾಯಿ ಎಲ್ಲ ಮನೆಗೆ, ಹೊಸ ಮನೆಗಳಿಗೆ ಕಟ್ತಾರಲ್ಲ, ಆ ಥರ ತಂದು ತಗೊಂಡು ಬಂದು ಹಾಕಿದ್ದೀನಿ. ನೀವು ಕಪ್ಪು ದಾರದಲ್ಲಾದರೂ ಸಹ ಇದನ್ನು ಸುತ್ತ ಸುತ್ತಿ ಕಟ್ಬೋದು ಸ್ನೇಹಿತರೆ. ಯಾಕೆಂದರೆ ಇದು ಬೀಳ್ದಂಗೆ ಇರಲಿ ಅಂತ ನಾನು ಈ ಥರ ತಗೊಂಡು ಬಂದು ಕಟ್ಟಿದ್ದೀನಿ. ದೃಷ್ಟಿ ಬಿದ್ದಂಗೆ ನಮಗೆ ಎಲ್ಲ ನಮ್ಮ ಮನೆಗೆ ಏನಾರ ದೋಷ ಇದ್ದರೆ ಎಲ್ಲ ಇದು ಹಂಗೆ ಕರಗಿ ಕರಗಿ ತುಂಬ ಚಿಕ್ಕದಾಗಿ ಹೋಗುತ್ತೆ. ದೃಷ್ಟಿ ಆಗಿದೆ ಅಂತಂದರೆ, ನಮ್ಮ ಮನೆಗೆ ದೃಷ್ಟಿ ಆಗಿದೆ, ನಮಗೇನು ಹಣಕಾಸಿನ ಸಮಸ್ಯೆ ಎಲ್ಲ ತುಂಬ ಇದೆ ಅನ್ನೋದಾದರೆ, ಇದು ತುಂಬ ನಮ್ಗೆ ಏನಾರ ತೊಂದರೆ ಆಗಿದೆ ಅಂತಂದರೆ, ಇದು ಇಷ್ಟು ದಪ್ಪ ಇರೋ ಕಲ್ಲು ತುಂಬಾ ಕರಗಿ ಹೋಗ್ಬಿಡುತ್ತೆ ಸ್ನೇಹಿತರೆ. ಇದು ಇಷ್ಟು ದಪ್ಪ ಬರಲ್ಲ, ಕರಗಿ ಕರಗಿ ಏನು ಅಂತಂದರೆ ಇದು ಈ ನೆಸೆಗಳಿಗೆ ನಾವು ಬೀರುಗೆ ಹಾಕ್ತೀವಲ್ಲ, ಆ ಥರ ಅದು ಹೆಂಗೆ ಕರಗಿ ಹೋಗುತ್ತೆ ಅದೇ ಥರನೇ ಸಹ ಈ ಕಲ್ಲು ಸಹ ಕರಗ್ಬಿಡುತ್ತೆ ಸ್ನೇಹಿತರೆ. ಇದನ್ನು ನೀವು ಬೇಕಾದ್ರೆ ಕಟ್ಟಿ ಪ್ರಯತ್ನ ಪಡಿ ನೋಡಿ, ನಿಮಗೆ ಇದು ಕಟ್ಟಿದ ಮೇಲೆ ಏನು ಲಾಭ ಆಯಿತು, ಎಷ್ಟು ಅನುಕೂಲ ಆಯಿತು ಅನ್ನೋದನ್ನು ನೀವೇ ನಮ್ಮ ಕಮೆಂಟ್ ಮೂಲಕ ಬರೆದು ತಿಳಿಸಿ ಸ್ನೇಹಿತರೆ.
ಈ ಸ್ಫಟಿಕ ಕಲ್ಲು ಅನ್ನೋದು ಕೆಲವೊಂದು ಕಡೆ ಈ ಡೂಪ್ಲಿಕೇಟ್ ಕಲ್ಲನ್ನು ಸಹ ಮಾರ್ತಾರೆ. ಅದನ್ನು ನೋಡಿ ನೀವು ತಗೊಂಡು ಬರಬೇಕಾಗುತ್ತೆ. ಕೆಲವರು ಇದನ್ನು ಮಾಮೂಲಿ ಕಲ್ಲನ್ನು ತಗೊಂಡು ಬಂದು ಇದನ್ನು ಮಾರ್ತಾರೆ ಸ್ನೇಹಿತರೆ. ಇದನ್ನು ನೀವು ತರಬೇಕಾದ್ರೆ ಒಂದು ಸ್ವಲ್ಪ ನೋಡಿಕೊಂಡು ತರಬೇಕು. ಒರಿಜಿನಲ್ಲು ಇಲ್ಲ ಡೂಪ್ಲಿಕೇಟ್ ಕಲ್ಲು ಅನ್ನೋದನ್ನು ನೀವು ಚೆಕ್ ಮಾಡಿ ತರಬೇಕಾಗುತ್ತೆ. ಯಾಕೆಂದರೆ ಇದು ನಮಗೆ ಅಭ್ಯಾಸ ಇದೆ, ನಾವು ತುಂಬ ದಿನಗಳಿಂದ ನಾವು ಈ ಕಲ್ಲನ್ನು ಕಟ್ಟಿ ಉಪಯೋಗಿಸ್ತಾ ಇದ್ದೀನಿ. ಹಾಗಾಗಿ ನಮಗೆ ಅಭ್ಯಾಸ ಇರೋದ್ರಿಂದ ನಮಗೆ ಇದು ಡೂಪ್ಲಿಕೇಟ್ ಕಲ್ಲು ಒರಿಜಿನಲ್ ಕಲ್ಲು ಅನ್ನೋದನ್ನು ನಮಗೆ ಬೇಗ ಗೊತ್ತಾಗುತ್ತೆ ಸ್ನೇಹಿತರೆ. ಈ ಕಲ್ಲು ಡೂಪ್ಲಿಕೇಟ್ ಬಂದರೆ ಒಂದು ಸ್ವಲ್ಪ ಮಿಕ್ಸೆಡ್ ಕಲರಲ್ಲಿ ಇರುತ್ತೆ, ಯೆಲ್ಲೋ ಕಲರ್ ಥರ ಇರುತ್ತೆ. ಆದರೆ ನೋಡಿ ಈ ಕಲ್ಲು ಎಷ್ಟು ವೈಟ್ ಇದೆ ಅಂತ. ಇದು ಒರಿಜಿನಲ್ ಕಲ್ಲು, ನಾವು ನೋಡಿಕೊಂಡು ತಗೊಂಡು ಬರಬೇಕು ಸ್ನೇಹಿತರೆ. ಇದನ್ನು ಕಲರು ಅಂತಂದರೆ ಕೆಲವರು ಡೂಪ್ಲಿಕೇಟು ಅಂದರೆ ಈ ಮಣ್ಣು ಕಲರ್ ಥರ, ಆಮೇಲೆ ಈ ಯೆಲ್ಲೋ ಕಲರ್ ಥರ, ಆ ಥರ ಎಲ್ಲ ಸಿಕ್ಕುತ್ತೆ. ಆ ಥರದನ್ನು ನೀವು ಖಂಡಿತವಾಗ್ಲೂ ತಗೊಂಡ್ಬೇಡಿ. ನೀವು ತಗೊಂಡ್ರೂ ಕೂಡ ವೇಸ್ಟು, ಅದು ಕಲ್ಲಲ್ಲ. ಏನೋ ದುಡ್ಡಿಗೋಸ್ಕರ ಅವ್ರು ತಂದು ಅವ್ರ ವ್ಯಾಪಾರ ಅವ್ರು ಮಾಡ್ಕೊತಾರೆ ಸ್ನೇಹಿತರೆ. ನಾವು ತಗೊಂಬರೋರು ಮೋಸ ಹೋಗಬಾರ್ದು. ನಾವು ಇದನ್ನು ತಗೊಂಡು ಬರ್ಬೋದು, ಆದರೆ ನೋಡ್ಕೊಂಡು ತರಬೇಕಷ್ಟೇ. ಈ ಕಲ್ಲನ್ನು ನಾವು ಕೈಯಲ್ಲಿ ಮುಟ್ಟಿದ ತಕ್ಷಣವೇ ಗೊತ್ತಾಗುತ್ತೆ ಇದು ಸ್ಫಟಿಕ ಕಲ್ಲ ಏನು ಅನ್ನೋದನ್ನು. ಇದು ಸ್ಮೆಲ್ಲೇ ಒಂಥರ ಇರುತ್ತೆ ಸ್ನೇಹಿತರೆ. ಆ ಥರ ನೋಡಿ ತಗೊಂಡು ಬರಬೇಕು. ನಿಮಗೇನಾದರೂ ಈ ಕಲ್ಲು ನಿಮಗೆ ಸಿಕ್ಕಿಲ್ಲ ಅಂತಂದರೆ, ನಿಮ್ಗೆ ಯಾರಿಗಾರು ಬೇಕು ಅಂತಂದರೆ, ಯಾಕೆಂದರೆ ನನ್ನ ಕಡೆಯಿಂದ ಕೆಲವ್ರಿಗೆ ಒಳ್ಳೆಯದಾಗಲಿ, ಯಾರು ನಮ್ಮನ್ನು ನಂಬಿ ಪರವಾಗಿಲ್ಲ ನೋಡೋಣ ನಾವು ಕಟ್ಟಿ ಟ್ರೈ ಮಾಡೋಣ ಅನ್ನೋರು ನಿಮಗೆ ಬೇಕು ಅಂತಂದರೆ ಹೇಳಿ, ನಾನು ತರಿಸಿ ನಿಮಗೆ ಕೊಡ್ತೀನಿ. ನಿಮ್ಮ ಅಡ್ರೆಸ್ಸನ್ನು ಕೊಟ್ಟರೆ ನಾನು ನಿಮಗೆ ಕೊರಿಯರನ್ನ ಮಾಡ್ತೀನಿ. ಯಾರಿಗೆ ಈ ಕಲ್ಲು ಬೇಕು ಅಂತನ್ನೋರು ಈ ನಂಬರಿಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಫೋನ್ ಮಾಡಬೇಡಿ ಸ್ನೇಹಿತರೆ. ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಫೋನ್ ಮಾಡಿದ್ರೆ ಅವರು ಪಿಕ್ ಮಾಡಲ್ಲ. ಹಾಗಾಗಿ ವಾಟ್ಸಪ್ ನಂಬರ್ ಹಾಕಿದ್ದೀನಿ, ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೆ ನಾನು ನಿಮ್ಮ ಅಡ್ರೆಸ್ ಕಳಿಸ್ಕೊಟ್ರೆ ನಾನು ಇದನ್ನು ಕಳಿಸ್ಕೊಡ್ತೀನಿ ನಿಮ್ಮ ಅಡ್ರೆಸ್ಗೆ. ಯಾರಿಗಾರು ನಿಮಗೆ ಬೇಕು ಅಂತಂದರೆ ನಾನು ಕೊರಿಯರ್ ಮಾಡಿ ಕಳಿಸ್ತೀನಿ ಸ್ನೇಹಿತರೆ. ನಿಮಗೆ ಬೇಕು ಅನ್ನೋರು ಈ ಸ್ಕ್ರೀನ್ ಮೇಲೆ ಬರ್ತಾ ಇದೆಯಲ್ಲ ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿ. ಯಾವುದೇ ರೀತಿಯಲ್ಲೂ ಸಹ ನಿಮಗೆ ನಿಮ್ಮ ಮನೆಗೆ ಕೆಟ್ಟ ದೃಷ್ಟಿ ಬೀಳಲ್ಲ. ಏನೇ ಒಂದು ಮಾಡೋಕ್ಕೋದ್ರೂ ಕೂಡ ಸರಿಯಾಗಿ ಆ ಕೆಲಸ ಆಗ್ತಾಯಿಲ್ಲ, ವ್ಯಾಪಾರ ಆಗ್ತಾಯಿಲ್ಲ ಅನ್ನೋರು ಕೂಡ ಈ ಸ್ಫಟಿಕ ಕಲ್ಲನ್ನು ತಗೊಳ್ಬಹುದು. ಸ್ಫಟಿಕ ಕಲ್ಲು ಕಟ್ಟೋದ್ರಿಂದ ನಿಮ್ಮ ಮನೆಗೆ ಒಳ್ಳೆಯದಾಗುತ್ತೆ. ಕಲ್ಲನ್ನು ಯಾವುದೇ ಜಾತಿ ಧರ್ಮದವರು ಸಹ ಮನೆ ಮುಂದೆ ಕಟ್ಕೊಳ್ಬಹುದು ಸ್ನೇಹಿತರೆ. ಈ ಕಲ್ಲನ್ನು ಯಾರ್ಯಾರು ಕಟ್ಕೋಬೋದು ಅಂತಂದರೆ ವ್ಯಾಪಾರ ಮಾಡೋರು, ಹೋಟ್ಲ್ ಇಟ್ಟಿರೋರು, ಮತ್ತು ಆಟೋ ಓಡಿಸೋರು, ಮೇಲೆ ವ್ಯಾಪಾರ ಮಾಡೋರು ಸಹ ಇದನ್ನು ಉಪಯೋಗಿಸ್ಕೋಬೋದು. ಇದರಿಂದನೂ ಸಹ ನಾವು ನಮ್ಮ ಸ್ಕಿನ್ ಮೇಲೆ ಅಪ್ಲೈ ಮಾಡಿಕೊಂಡ್ರೂ ಸಹ ನಮಗೆ ಕಪ್ಪು ಕಲೆ ಇರುತ್ತಲ್ಲ, ಅದು ಸಹ ಹೋಗುತ್ತೆ ಸ್ನೇಹಿತರೆ. ಅದು ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ಯಾವ ರೀತಿ ನಾವು ಇದನ್ನು ಉಪಯೋಗಕ್ಕೆ ಬರುತ್ತೆ, ಯಾವ ರೀತಿ ಉಪಯೋಗಿಸ್ಬೇಕು ಅನ್ನೋದನ್ನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಸ್ಫಟಿಕ ಕಲ್ಲು ನಿನ್ನೆ ಮೊನ್ನೆ ಇದೆಲ್ಲ, ಇದು ಪುರಾತನ ಕಾಲದಿಂದನೂ ಸಹ ಇದು ಕೆಲವೊಂದು ಅಂಗಡಿಗಳಲ್ಲಿ ಕಟ್ಟಿರ್ತಾರೆ ನೋಡಿ. ಚಿಕ್ಕ ಪುಟ್ಟ ಮನೆಗಳಲ್ಲಿ ಅಷ್ಟಾಗಿ ಗೊತ್ತಿರಲ್ಲ, ಇಲ್ಲ ದೊಡ್ಡ ದೊಡ್ಡ ವ್ಯಾಪಾರ ಮಾಡ್ತಾರಲ್ಲ ಅವರಿಗೆ ಗೊತ್ತಿರುತ್ತೆ, ಅವರು ಕಟ್ಟಿರ್ತಾರೆ ನೋಡಿ ಅಂಗಡಿ ಬಾಗಿಲಿಗೆ. ಮತ್ತು ಈ ಆಟೋ ಓಡಿಸೋರು ಅವರು ಸಹ ಈ ಒಂದು ಸಣ್ಣ ಇಷ್ಟು ದಪ್ಪ ಕಲ್ಲು ಕಟ್ಟೋಕ್ಕಾಗಲ್ಲ, ಸಣ್ಣ ಕಲ್ಲನ್ನು ಸಹ ನಾವು ಕಟ್ಕೊಳ್ಬೋದು ಸ್ನೇಹಿತರೆ. ಇದನ್ನು ದೊಡ್ಡ ಮನೆಯವರು, ದೊಡ್ಡ ದೊಡ್ಡ ಬಿಲ್ಡಿಂಗ್ ಇರುತ್ತಲ್ಲ, ಅವರು ಸಹ ಕಟ್ಟಿರ್ತಾರೆ. ಶ್ರೀಮಂತರು ಮನೆ ಮುಂದೆ ಇದಿರುತ್ತೆ, ಆದರೆ ನಮಗೆ ಗೊತ್ತಾಗಲ್ಲ ಅಷ್ಟೇ ಸ್ನೇಹಿತರೆ. ವ್ಯಾಪಾರ ಮಾಡೋರು ಕೂಡ, ನೀವು ವ್ಯಾಪಾರ ಮಾಡೋರು ಇದನ್ನು ಕಟ್ಕೊಳ್ಬಹುದು. ಏನಾದರೂ ಅಂಗಡಿ ಇದ್ದರೆ, ಟೈಲರ್ ಅಂಗಡಿ ಇದ್ದರೆ ಅದರಲ್ಲೂ ಸಹ ನೀವು ಇಟ್ಕೊಳ್ಬಹುದು. ಈ ಕಪ್ಪು ದಾರದಲ್ಲಿ ಕಟ್ಟಿದ್ರೆ ಅದು ಆ ಕಡೆ ಈ ಕಡೆ ಕಟ್ಟಿದ್ರೆ ಬಿದೋಗುತ್ತೆ ಅಂತ ನಾನು ಇದು ಬೂದುಗುಂಬಳಕಾಯಿ ಕಟ್ತಾರಲ್ಲ, ಅದೊಂಥರ ಜಾಡಿ ಜಾಡಿ ಹಂಗಿದೆ ಈ ದಾರ. ಹಂಗಾಗಿ ಈ ದಾರ ಅದೆಲ್ಲ ಹಾಕಿ ಕಟ್ಟಿದ್ರೆ ಕಲ್ಲು ಬಿದ್ದೋಗಲ್ಲ, ಮನೆ ಮುಂದೆ ಕಟ್ಟಿದ್ರೆ ಚೆನ್ನಾಗಿ ಇರುತ್ತೆ ಸ್ನೇಹಿತರೆ. ಈ ಥರ ದಾರದಲ್ಲಿ ಹಾಕಿ ಕಟ್ಟಬೇಕಾಗುತ್ತೆ. ಈ ಕಲ್ಲು ಇಷ್ಟು ಚಿಕ್ಕದಾಗಿ ಕಾಣಿಸ್ತಾ ಇರ್ಬೋದು, ಆದರೆ ಇದು ತುಂಬ ವೆಯ್ಟ್ ಇದೆ ಸ್ನೇಹಿತರೆ. ಈ ಕಲ್ಲಿಗೆ ನೀವು ಬೇರೆ ದಾರದಿಂದ ಕಟ್ಟೋಕ್ಕಾಗಲ್ಲ ಸ್ನೇಹಿತರೆ. ಈ ಕಲ್ಲನ್ನು ಕಟ್ಟಬೇಕು ಅಂದರೆ ನೀವು ಕಪ್ಪು ಕಲ್ಲು ದಾರದಿಂದನೇ ಸಹ ನೀವು ಇದನ್ನು ಕಟ್ಟಬೇಕು, ಬೇರೆ ಕಲರ್ ದಾರದಿಂದ ಕಟ್ಟೋಕ್ಕಾಗಲ್ಲ. ಇದನ್ನು ಬಟ್ಟೆಯಲ್ಲಿ ಸುತ್ತಿ ನಾವು ಕಟ್ಟಬಾರ್ದು, ಇಲ್ಲ ರೆಡ್ ಬಟ್ಟೆ ಆಗಲಿ ವೈಟ್ ಬಟ್ಟೆ ಆಗಲಿ. ಆದರೆ ತುಂಬ ಮನೆಗಳಲ್ಲಿ ನೋಡಿದ್ದೀನಿ, ಕೆಲವೊಂದು ಮನೆಗಳಲ್ಲಿ ಬಟ್ಟೆಗಳಲ್ಲಿ ಕಟ್ಟಿರ್ತಾರೆ. ಯಾಕೆ ಅಂತಂದರೆ ಸೇಫ್ಟಿ ಸಿಕ್ಕಲಿ ಅಂತ ಕಟ್ಟಿರ್ತಾರೆ. ಆ ಥರ ನೀವು ಕಟ್ಟಿದ್ರೂ ಸುಮ್ಮನೆ ವೇಸ್ಟ್ ಅದು. ಆ ಕಲ್ಲ ಮೇಲೆ ಯಾವುದೇ ದೃಷ್ಟಿ ಬೀಳಲ್ಲ, ಏನೇ ಕಷ್ಟಗಳು ಬಂದರೂ ಸಹ ಅದು ಅಷ್ಟಾಗಿ ಬಗೆ ಹರಿಯಲ್ಲ. ಈ ಥರ ಕಪ್ಪು ದಾರದಿಂದ ಕಟ್ಟಿದ್ರೆ, ಕಟ್ಟಿ ನೀವು ಮನೆ ಮುಂದೆ ನೇತು ಹಾಕಿದ್ರೆ, ಎಲ್ಲಿ ಕಟ್ಟಬೇಕು ಅಂದರೆ ಅದೇ ಮನೆ ಮುಂಭಾಗ, ಅಂದರೆ ಮನೆ ನಾವು ಮೇಯ್ನ್ ಡೋರು ಅಂತೀವಲ್ಲ ಎಂಟ್ರೆನ್ಸು, ಆ ಕಡೆ ನಾವು ಕಟ್ಟಬೇಕಾಗುತ್ತೆ. ಅದಕ್ಕೋಸ್ಕರ ನೋಡಿ ರೆಡಿಯಾಗಿದೆ. ಈ ಥರ ಇದ್ದರೆ ಕಟ್ಟೋಕ್ಕೂ ಸಹ ನಮಗೆ ಅನುಕೂಲ ಆಗುತ್ತೆ. ಇದರೊಳಗೆ ಇನ್ನೊಂದು ಸೀಕ್ರೆಟ್ ಇದೆ. ಆ ಸೀಕ್ರೆಟ್ ಏನು ಅಂತ ನೀವು ತಿಳ್ಕೊಳ್ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಆ ಸೀಕ್ರೆಟ್ ಏನು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ಕೊನೆ ತನಕ ನೋಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.